ವೀರಭದ್ರ ಸಹಪರಿವಾರ ದೇವಸ್ಥಾನ ಇರ್ಮಾಡಿಬೀಡು ಹಾವಂಜೆ ನಾಗದೇವರ ಪುನರ್ ಪ್ರತಿಷ್ಠಾಪನೆ, ಬ್ರಹ್ಮಕಲಶ ಅಭಿಷೇಕ, ವೀರಭದ್ರ ಸ್ವಾಮಿಗೆ ಬ್ರಹ್ಮಕುಂಭಾಭಿಷೇಕ, ಮಹಾನ್ನ ಸಂತರ್ಪಣೆ ಹಾಗೂ ಕಾಲಾವಧಿ ಕಲ್ಕುಡದ ಕೋಲ ದಿನಾಂಕ 2/5/24ನೇ ಗುರುವಾರ ಜರುಗಲಿದೆ. ಸುಮಾರು 600ರಷ್ಟು ವರ್ಷಗಳ ಇತಿಹಾಸ ಇರುವ ಈ ಇರ್ಮಾಡಿ ಬೀಡಿನ ಮನೆತನದಲ್ಲಿ ಸುಮಾರು 140 ವರ್ಷಗಳ ಹಿಂದೆ ಇರ್ಮಾಡಿ ಪುಟ್ಟಾಯಿ ಶೆಟ್ಟಿ ಎನ್ನುವರು ನಿರ್ಮಿಸಿದ ಮನೆಯು ಈಗಾಗಲೇ ತುಂಬ ಹಳೆಯದಾಗಿದ್ದು ಎರಡು ಮಾಳಿಗೆಯ ಮನೆಯಾಗಿರುತ್ತದೆ. ಇದನ್ನು ತಾವು ಮುಂದಿನ ದೃಶ್ಯದಲ್ಲಿ ನೋಡಬಹುದು. ಇರ್ಮಾಡಿ ಫ್ಯಾಮಿಲಿ ಟ್ರಸ್ಟ್ನವರು, ಇರ್ಮಾಡಿ ಫ್ಯಾಮಿಲಿ ಟ್ರಸ್ಟ್ನ ಅಧ್ಯಕ್ಷರಾದ I Jayaprasad Shetty ಮತ್ತು ಕುಟುಂಬಸ್ಥರು ಟ್ರಸ್ಟಿನ ಹೆಸರಿಗೆ ದಾನಪತ್ರವಾಗಿ ನೀಡಿದ 82 ಸೆನ್ಸ್ ವಿಸ್ತೀರ್ಣ ಸ್ಥಳದಲ್ಲಿ ಭವ್ಯವಾದ ಒಂದು ಚಾವಡಿ ಮನೆಯನ್ನು ನಿರ್ಮಾಣ ಮಾಡುತ್ತಿದ್ದೇವೆ. ಇದು ದಿನಾಂಕ 29ರಂದು ರಾತ್ರಿ ವಾಸ್ತು ಪೂಜೆ ಜರುಗಲಿದೆ. 30ರಂದು ಪ್ರತಿಷ್ಠೆ ಜರುಗಲಿದೆ ಹಾಗೂ 30ರಂದು ನಮ್ಮ ಅಬ್ಬಗದಾರಗ ವೀರಭದ್ರ ಹಾಗೂ ಹೊಳೆಬದಿಯಲ್ಲಿರುವ ನಾಗ ಪರಿಹಾರ ದೇವರಗಳ ಸ್ಥಳದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮವು ಜರುಗಲಿದೆ. ದಿನಾಂಕ 1/5/24ರಂದು ವೀರಕಲ್ಕುಡ ದೇವಸ್ಥಾನದಲ್ಲಿ ಕುಂಭಾಭಿಷೇಕ ಜರುಗಲಿರುವುದು, ಮಹಾನ್ನ ಸಂತರ್ಪಣೆ ಜರುಗಲಿರುವುದು. ಸಂಜೆ 3 ಗಂಟೆಗೆ ಸರಿಯಾಗಿ ಈ ಕುಟುಂಬದವರಾದ ಪ್ರಸನ್ನ ಹೆಗಡೆ ಹಿರಿಯರು, ಹಿರ್ಮಾಡಿ ಬೀಡು ಹಿರ್ಮಾಡಿ ಫ್ಯಾಮಿಲಿ ಟ್ರಸ್ಟ್, ಎನ್ ವಿನಯ್ ಹೆಗಡೆ ಕುಲಪತಿಗಳು, ನಿಟ್ಟೆ ವಿದ್ಯಾಸಮೂಹ ಸಂಸ್ಥೆ, ಎನ್ ಸಂತೋಷ್ ಹೆಗಡೆ ನಿವೃತ್ತ ನ್ಯಾಯಾಧೀಶರು, ಭಾರತ ಸರ್ವೋಚ್ಚ ನ್ಯಾಯಾಲಯ ಹಾಗೂ ಮಾಜಿ ಲೋಕಾಯುಕ್ತರು, ಟ್ರಸ್ಟಿನ ಅಧ್ಯಕ್ಷರಾದ I Jayaprasad ಶೆಟ್ಟಿಯವರು ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಈ ಕುಟುಂಬದವರೇ ಆದ ಇರ್ಮಾಡಿ ದುಗ್ಗಪ್ಪ ಶೆಟ್ಟಿಯವರ ಮೊಮ್ಮಗ ಬಹಳಷ್ಟು ವರ್ಷಗಳ ಹಿಂದೆ ಇರ್ಮಾಡಿ ದೇವಸ್ಥಾನದ ಬಳಿಯಲ್ಲಿರುವ ಮನೆಯಲ್ಲಿದ್ದು ಕೊಳಲಗಿರಿ ಶಾಲೆಯಲ್ಲಿ ಕಲಿತವರು, ನಿವೃತ್ತ ನ್ಯಾಯಾಧೀಶರು ಹಾಗೂ ನಿವೃತ್ತ ಲೋಕಾಯುಕ್ತರು. ಅವರು ನಮ್ಮ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಲಿದ್ದಾರೆ. ಇನ್ನೋರ್ವರು ಮಹಾದಾನಿ ಶಿವರಾಮ್ ಬಿ ಶೆಟ್ಟಿಯವರು ಸುಮಾರು 10 ವರ್ಷಗಳ ಹಿಂದೆ ಈ ಭವ್ಯವಾದ ಕಲ್ಕುಡ ದೇವರ ದೇವಸ್ಥಾನವನ್ನು ನಿರ್ಮಿಸಿಕೊಟ್ಟಿರುತ್ತಾರೆ. ಅದಲ್ಲದೆ ಈ ಸಂದರ್ಭದಲ್ಲಿ ಅವರು ಮತ್ತು ಅವರ ಬಳಗದಿಂದ 200ರಷ್ಟು ಭಕ್ತಾದಿಗಳಿಗೆ ಕುಳಿತುಕೊಳ್ಳಲು ಕುರ್ಚಿ ವ್ಯವಸ್ಥೆ, ಪರ್ಮನೆಂಟ್ ಲೈಟಿಂಗ್ ಹಾಗೂ ಜನರೇಟರ್ ವ್ಯವಸ್ಥೆಯನ್ನು ಮಾಡಲಿಕ್ಕೆ 4.5 ಲಕ್ಷ ರೂಪಾಯಿಯನ್ನು ನೇರವಾಗಿ ಸದರಿ ಖಾತೆಗೆ ಕೊಟ್ಟಿರುತ್ತಾರೆ.